ಭೂಮಿ ನಮ್ಮ ಜೀವಂತ ಗ್ರಹ. ಭೂಮಿಯು ಐದನೇ ದೊಡ್ಡ ಗ್ರಹ. ಚಂದ್ರನ ವ್ಯಾಸಕ್ಕಿಂತ 4 ಪಟ್ಟು ದೊಡ್ಡದು. ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದು. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ 510 ದಶಲಕ್ಷ ಚದುರ ಕಿಲೋಮೀಟರ್. ಅದರಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ ನೀರಿನಿಂದ ಆವರಿಸಿದೆ. ಉಳಿದ 149 ದಶಲಕ್ಷ ಚದುರ ಕಿಲೋಮೀಟರ್ ಭೂಭಾಗದಿಂದ ಆವರಿಸಲ್ಪಟ್ಟಿದೆ. ಒಟ್ಟಾರೆಯಾಗಿ 1:243 ಅನುಪಾತದಲ್ಲಿ ಭೂ ಮತ್ತು ಜಲರಾಶಿಗಳನ್ನು ಹೊಂದಿದೆ. ಸಮಭಾಜಕ ವೃತ್ತವು 0 ಡಿಗ್ರಿ ಎಂದು ಕರೆಯುತ್ತಾರೆ. ಇದರ ಒಟ್ಟು ವ್ಯಾಸವು 12,756 ಕಿಲೋಮೀಟರ್ ಆದರೆ ಸಮಭಾಜಕ ವೃತ್ತದ ಸುತ್ತಳತೆಯು 40,076 ಕಿಲೋಮೀಟರ್ ಒಳಗೊಂಡಿದೆ. ಹಾಗಾದರೆ ಧ್ರುವೀಯ ವ್ಯಾಸವು 12,714 ಕಿಲೋಮೀಟರ್ ಆದರೆ ಅದರ ಸುತ್ತಳತೆಯು 40,008 ಕಿಲೋಮೀಟರ್ ಆಗಿದೆ. ಭೂಮಿಯಲ್ಲಿರುವಂತಹ ಭಾಗಗಳನ್ನು ಖಂಡಗಳೆಂದು ಕರೆಯುತ್ತಾರೆ. ಹಾಗಾದರೆ ಎಷ್ಟು ಖಂಡಗಳಿವೆ ಅನ್ನೋದನ್ನು ನೋಡೋಣ. ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ. ಹಾಗಾದರೆ 4 ಮಹಾಸಾಗರಗಳನ್ನು ಒಳಗೊಂಡಿದೆ. ಅದು ಯಾವುವೆಂದರೆ ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ ಮತ್ತು ಆರ್ಕ್ಟಿಕ್ ಸಾಗರಗಳನ್ನು ಒಳಗೊಂಡಿದೆ. ಉತ್ತರ ಗೋಳವನ್ನು ಭೂಪ್ರಧಾನ ಗೋಳವೆಂದು ಕರೆಯುತ್ತಾರೆ. ಏಕೆಂದರೆ 60% ಭೂಮಿ ಇದ್ದು 40% ನೀರು ಇದೆ. ಅದೇ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳ ಎಂದು ಕರೆಯುತ್ತಾರೆ. 81% ನೀರಿದ್ದು 19% ಏನೈತಿ ಭೂಮಿಯಿಂದ ಆವರಿಸಲ್ಪಟ್ಟಿದೆ. ಭೂಮಿಯ ಮೇಲಿನ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ, ಸನ್ನಿವೇಶ, ಅಂತರ ಮತ್ತು ದಿಕ್ಕುಗಳನ್ನು ಅರಿಯಲು ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ನಕ್ಷೆ ಅಥವಾ ಗೋಳದ ಮೇಲೆ ಊಹ್ಯ ರೇಖೆಗಳನ್ನು ಎಳೆಯಲಾಗಿದೆ. ಅವುಗಳೆಂದರೆ ಅಕ್ಷಾಂಶ ಮತ್ತು ರೇಖಾಂಶಗಳೆಂದು ಕರೆಯುತ್ತಾರೆ. ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಭೌಗೋಳಿಕ ನಿರ್ದೇಶಾಂಕಗಳು ಎಂದು ಕರೆಯುವರು ಅಥವಾ ಭೌಗೋಳಿಕ ಜಾಲ ವ್ಯವಸ್ಥೆ ಎಂದು ಕರೆಯುತ್ತಾರೆ. ಅಕ್ಷಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ.
ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ಹೋದಂತೆ 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಂದು, 66.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಉತ್ತರ ಧ್ರುವ ವೃತ್ತ ಅಥವಾ ಆರ್ಕ್ಟಿಕ್ ವೃತ್ತ ಎಂದು, 90 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಉತ್ತರ ಧ್ರುವ ಅಕ್ಷಾಂಶ ಎಂದು ಕರೆಯುತ್ತಾರೆ. ಅದೇ ರೀತಿ ಸಮಭಾಜಕ ವೃತ್ತದಿಂದ ದಕ್ಷಿಣಕ್ಕೆ ಬಂದರೆ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶಕ್ಕೆ ಮಕರ ಸಂಕ್ರಾಂತಿ ವೃತ್ತವೆಂದು, 66.5 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಅಂಟಾರ್ಕ್ಟಿಕ್ ಅಥವಾ ದಕ್ಷಿಣ ಧ್ರುವ ವೃತ್ತವೆಂದು, ಅದೇ ರೀತಿಯಾಗಿ 90 ಡಿಗ್ರಿಯ ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ಅಕ್ಷಾಂಶ ಎಂದು ಕರೆಯುತ್ತಾರೆ. ಇಷ್ಟೆಲ್ಲ ಅಕ್ಷಾಂಶದ ಬಗ್ಗೆ ತಿಳಿದುಕೊಂಡ್ವಿ. ಹಾಗಾದರೆ ಅಕ್ಷಾಂಶ ಅಂದ್ರೇನು? ಪೂರ್ವ ಪಶ್ಚಿಮವಾಗಿ ಎಳೆಯಲ್ಪಟ್ಟಂತಹ ಕಾಲ್ಪನಿಕ ರೇಖೆಗಳಿಗೆ ಅಕ್ಷಾಂಶಗಳೆಂದು ಕರೆಯುತ್ತಾರೆ. ದಕ್ಷಿಣೋತ್ತರವಾಗಿ ಎಳೆಯಲ್ಪಟ್ಟಂತಹ ಕಾಲ್ಪನಿಕ ರೇಖೆಗಳಿಗೆ ರೇಖಾಂಶಗಳೆಂದು ಕರೆಯುತ್ತಾರೆ. ಹಾಗಾದರೆ ಅಕ್ಷಾಂಶಗಳನ್ನು ಅಡ್ಡವಾಗಿಯೂ ರೇಖಾಂಶಗಳನ್ನು ಉದ್ದವಾಗಿಯೂ ರಚಿಸಲಾಗುತ್ತದೆ. ಒಂದು ಅಕ್ಷಾಂಶ ಮತ್ತು ಇನ್ನೊಂದು ಅಕ್ಷಾಂಶದ ಮಧ್ಯೆ 110.4 ಕಿಲೋಮೀಟರ್ ಇದ್ದರೆ, ಒಂದು ರೇಖಾಂಶ ಮತ್ತು ಮತ್ತೊಂದು ರೇಖಾಂಶದ ಮಧ್ಯೆ 111 ಕಿಲೋಮೀಟರ್ ಇರುತ್ತದೆ. ಹಾಗಾದರೆ ಒಟ್ಟು ಅಕ್ಷಾಂಶಗಳು ಎಷ್ಟದವಂದ್ರೆ, ಉತ್ತರಕ್ಕೆ 90 ಇದ್ದರೆ ದಕ್ಷಿಣಕ್ಕೆ 90.